ನಮಸ್ತೆ, ನನ್ನ ಹೆಸರು ಯಶೋದಮ್ಮ ಎಂಬಿ ಅಂತ. ನಾನೇ ಬರೆದಿರ್ತಕ್ಕಂಥ ಈ ಕವನವನ್ನು ನಾನೇ ರಾಗ ಸಂಯೋಜನೆ ಮಾಡಿ ಹಾಡುತ್ತಿದ್ದೇನೆ. ಕವನದ ಶೀರ್ಷಿಕೆ ಅಮ್ಮನ ನೆನಪು. ಅಮ್ಮ ನೀನು ನಮ್ಮ ನಗಲಿ ವರುಷ ನಾಲ್ಕು ತುಂಬಿತು, ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ಅಮ್ಮ ನೀನು ನಮ್ಮ ನಗಲಿ ವರುಷ ನಾಲ್ಕು ತುಂಬಿತು, ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ನೊಂದು ಬೆಂದ ಜೀವ ನೀನು ಭುವಿ ತೊರೆದು ಹೋದೆಯ, ಇಹದ ಯಾತ್ರೆ ಮುಗಿಸಿ ನೀನು ಪರಲೋಕಕ್ಕೆ ನಡೆದೆಯ. ನೊಂದು ಬೆಂದ ಜೀವ ನೀನು ಭುವಿ ತೊರೆದು ಹೋದೆಯ, ಇಹದ ಯಾತ್ರೆ ಮುಗಿಸಿ ನೀನು ಪರಲೋಕಕ್ಕೆ ನಡೆದೆಯ. ಅಮ್ಮ ನೀನು ನಮ್ಮ ನಗಲಿ ವರ್ಷ ನಾಲ್ಕು ತುಂಬಿತು, ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ನೀನಿರದ ತವರು ಮನೆ ದೇವರಿರದ ಮಂದಿರ, ಮುನಿಯದಿರುವ ನಿಮ್ಮನ ಕರುಣೆ ಮಮತೆಯಾಗರ. ನೀನಿರದ ತವರು ಮನೆ ದೇವರಿರದ ಮಂದಿರ, ಮುನಿಯದಿರುವ ನಿಮ್ಮನ ಕರುಣೆ ಮಮತೆಯಾಗರ. ಅಮ್ಮ ನೀನು ನಮ್ಮ ನಗಲಿ ವರ್ಷ ನಾಲ್ಕು ತುಂಬಿತು, ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ಬಾ ಎಂದು ಕರೆಯುವ ಕರುಳಿಲ್ಲ ತವರಲಿ, ಕೂರಿಸಿ ಉಣಬಡಿಸೋ ಕರವಿಲ್ಲ ಮನೆಯಲ್ಲಿ. ಬಾ ಎಂದು ಕರೆಯುವ ಕರುಳಿಲ್ಲ ತವರಲಿ, ಕೂರಿಸಿ ಉಣಬಡಿಸೋ ಕರವಿಲ್ಲ ಮನೆಯಲ್ಲಿ. ಅಮ್ಮ ನೀನು ನಮ್ಮ ನಗಲಿ ವರ್ಷ 4 ತುಂಬಿತು. ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ಪ್ರೀತಿ ನೀಡೋ ಮಾತೆ ಮಡಿಲು ದೂರಾಗಿದೆ ಬದುಕಲಿ. ಧೈರ್ಯ ತುಂಬೋ ದರೆಯ ದೈವ ಮರೆಯಾಗಿದೆ ಬಾಳಲಿ. ಪ್ರೀತಿ ನೀಡೋ ಮಾತೆ ಮಡಿಲು ದೂರಾಗಿದೆ ಬದುಕಲಿ. ಧೈರ್ಯ ತುಂಬೋ ದರೆಯ ದೈವ ಮರೆಯಾಗಿದೆ ಬಾಳಲಿ. ಅಮ್ಮ ನೀನು ನಮ್ಮ ನಗಲಿ ವರ್ಷ 4 ತುಂಬಿತು. ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. 4 ವರುಷ ಉರುಳಿತಮ್ಮ ಹರುಷ ಬಾಳಲಿ ಇಲ್ಲವಮ್ಮ. 4 ವರುಷ ಉರುಳಿತಮ್ಮ ಹರುಷ ಬಾಳಲಿ ಇಲ್ಲವಮ್ಮ. ಮರಸೆಮ್ಮಯ ದುಃಖವಮ್ಮ ಹರಿಸು ಸುಖದ ಒನಲ ನಮ್ಮ. ಮರಸೆಮ್ಮಯ ದುಃಖವಮ್ಮ ಹರಿಸು ಸುಖದ ಒನಲ ನಮ್ಮ. ಅಮ್ಮ ನೀನು ನಮ್ಮ ನಗಲಿ ವರ್ಷ 4 ತುಂಬಿತು. ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ನಿನ್ನ ನೆನಪು ಬಿಡದೆ ಕಾಡಿ ಮನದ ದುಗುಡ ಹೆಚ್ಚಿತು. ಧನ್ಯವಾದಗಳು.